ಸೊ ಇವಾಗ ಬಂದ್ವಿ, ನೋಡೋಣ ಅಂತ ನೋಡ್ತಾ ಇದೀವಿ ಹೊಸ ಕಲೆಕ್ಷನ್ ಅಲ್ಲಿ. ನೋಡೋಣ, ಅದಕ್ಕೆ ಸ್ವೀಟ್ ಕೊಡೋಣ ಅಂದ್ಬಿಟ್ಟು ಬಂದವ್ರೆ. ಸೊ ಸ್ವೀಟ್ ಕೊಟ್ಟವ್ರೆ. ನೆಕ್ಸ್ಟ್ ಏನ್ ತಗೊಂತೀಯ ನೀನು? Hi everyone, welcome back to Kavyashivdaskannadavlog.
Satyabhama, Satyabhama, ಕೋಪವೇನೆ ನನ್ನಲ್ಲಿ.
So ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವ್ಲಾಗಲ್ಲಿ ನಾನು ನಿಮ್ಮ ಹತ್ರ ಏನು ಶೇರ್ ಮಾಡ್ತಾ ಇದ್ದೀನಿ ಅಂತಂದರೆ, ನಮ್ಮ ಮತ್ತೆ ಗೃಹಲಕ್ಷ್ಮಿದು ಅದು ಅಮೌಂಟು ಒಂದು ಸಲನೂ ಎತ್ಕೊಂಡಿರಲಿಲ್ಲ. ಸೊ ಇವಾಗ ಅಮೌಂಟ್ನ ಎತ್ಕೊಂಡು ಬಂದಿದ್ದಾರೆ. ಅದಕ್ಕೆ ಏನಾದರೂ ಒಂದು ಗೋಲ್ಡ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಕನ್ಪುರಕ್ಕೆ ಹೋಗ್ತಾ ಇದೀವಿ. ಸೊ ಏನು ತಗೊಂತೀವಿ ಏನು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ಸ್ವಲ್ಪ ಶಾಪಿಂಗ್ ಕೂಡ ಮಾಡ್ಕೊಂಡು ಬರಬೇಕು. ಏನೇನು ಶಾಪಿಂಗ್ ಮಾಡ್ತೀವಿ, ಏನ ಗೋಲ್ಡಲ್ಲಿ ಏನು ತಗೊಳ್ತೀವಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಇನ್ನು ಯಾರು ಕಾವ್ಯ ಶಿವದಾಸ್ ಕನ್ನಡ ವ್ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ನ ಮಾಡಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಕನಕಪುರಕ್ಕೆ ಬಂದ್ವಿ. ಇಲ್ಲೇ ರಾಜೇಶ್ ಜುವೆಲರಿಲೇ ನೋಡೋಣ, ಕಲೆಕ್ಷನ್ ಚೆನ್ನಾಗಿದೆ ಅಂತ ಅಂದ್ರಲ್ಲ, ಸೊ ಅದಕ್ಕೆ ಇಲ್ಲೇ ನೋಡೋಣ ಅಂತ ಅಂದ್ಬಿಟ್ಟು ರಾಜೇಶ್ ಜುವೆಲರಿಗೆ ಹೋಗ್ತಾ ಇದೀವಿ. ಬನ್ನಿ ನೋಡೋಣ ಕಲೆಕ್ಷನ್ ಹೆಂಗಿದೆ ಅಂತ, ಮತ್ತೆ ಏನ್ ತಗೊಳ್ತೀವಿ ಅಂತ. ಇನ್ನ ಏನ್ ತಗೊಳ್ಳೋದು ಏನು ಅಂತ ಡಿಸೈಡ್ ಆಗಿಲ್ಲ, ಬಟ್ ಇಯರಿಂಗ್ಸ್ ತಗೊಳ್ಳೋಣ ಅಂತ ಅನ್ಕೊಂಡಿದೀವಿ. ನೋಡೋಣ, ಟ್ರೆಂಡಿಂಗಲ್ಲಿ ಇವಾಗ ರೌಂಡ್ ಶೇಪದೊಂದು ಚೆನ್ನಾಗಿರುತ್ತಲ್ಲ, ಅದನ್ನೇ ತಗೊಳ್ಳೋಣ ಅಂತ. ಬನ್ನಿ ನೋಡೋಣ ಹೆಂಗಿದೆ ಅಂತ. ಸೊ ಇವಾಗ ಬಂದ್ವಿ, ನೋಡೋಣ ಅಂತ ನೋಡ್ತಾ ಇದೀವಿ ಹೊಸ ಕಲೆಕ್ಷನ್ ಅಲ್ಲಿ. ನೋಡೋಣ, ನನ್ನ ಫ್ರೆಂಡು ಇಲ್ಲಿ ಹಾಯ್ ಮಾಡಿ. ಸೊ ನೋಡೋಣ, ಸೆಲೆಕ್ಟ್ ಮಾಡ್ತಾ ಇದೀವಿ. ಇನ್ನು ಯಾವುದು ಇದು ಮಾಡಿ ಡಿಸೈಡ್ ಮಾಡಿಲ್ಲ, ಬಟ್ ಇದಿಷ್ಟ ಆಯಿತು ನನಗೆ. ಆಗ್ಲಕ್ಕೆ ಚೆನ್ನಾಗಿದೆ ನೋಡಿ. ಜುವೆಲರಲ್ಲಿ ನೋಡ್ದು, ಬಟ್ ಅಕ್ಷಯ ತೃತೀಯ ದಿನದಿಂದಾಗಿ ಕಲೆಕ್ಷನ್ ಎಲ್ಲ ಖಾಲಿ ಆಗ್ಬಿಟ್ಟಿದೆಯಂತೆ. ನಮ್ಗೆ ಯಾವ್ದು ಅನ್ಕೊಂಡ್ವಿ ಅದು ಸಿಗ್ಗಿಲ್ಲ. ಅದಕ್ಕೆ ಇವಾಗ ಬೇರೆ ಕಡೆ ನೋಡೋಣ, ದೀಪಕ್ ಮತ್ತೆ ರಾಜರಾಜೇಶ್ವರಿಲಿ. ಅಕಸ್ಮಾತ್ ಏನಾದರೂ ಅಲ್ಲೂ ಸಿಕ್ಕಿಲ್ಲ ಅಂದರೆ ಆರ್ಡ್ರ್ ಕೊಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ನಾವು ಇವಾಗ ಅದೇ ರೌಂಡ್ ಶೇಪ್ ಇತ್ತಲ್ಲ, ಅದರಲ್ಲೇ ತಗೊಳ್ಳೋಣ ಅಂತ ನೋಡ್ತಾ ಇದ್ದೀವಿ. ಬಟ್ ಅದ್ರಲ್ಲಿ ಏನಾದರೂ ನಾವು ಯಾವ್ದು ಅನ್ಕೋತೀವಿ ಅದು ಸಿಕ್ಕಿಲ್ಲ ಅಂದರೆ ಆರ್ಡ್ರ್ ಕೊಟ್ಬಿಟ್ಟೆ ಹೋಗ್ಬೇಕಷ್ಟೇ. ಸೊ ಬನ್ನಿ.
ಇವಾಗ ದೀಪಕ್ ಜ್ಯುವೆಲರಿಗೆ ಬಂದ್ವಿ. ಸೊ ಇಲ್ಲಿ ನೋಡೋಣ, ಇಲ್ಲಾದ್ರೂ ಸಿಗುತ್ತೋ ಸಿಗಲ್ವೋ ಅಂತ ನೋಡೋಣ. ಒಳಗಡೆ ವಿಡಿಯೋ ಮಾಡಕ್ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ. ಸೊ ನೋಡೋಣ ಬನ್ನಿ, ಸಿಗುತ್ತೋ ಸಿಗಲ್ವೋ. ಸೊ ಗೋಲ್ಡ್ ಎಲ್ಲ ಪರ್ಚೇಸಿಂಗ್ ಎಲ್ಲ ಮಾಡಾಯ್ತು. ದೀಪಕ್ ಜ್ಯುವೆಲರ್ಸ್ ಅಲ್ಲಿ ನೋ ಫೋಟೋಗ್ರಫಿ ಅಂತ ಬೋರ್ಡ್ ಹಾಕ್ಬಿಟ್ಟಿದ್ರು. ಸೊ ಫೋಟೋಸ್ ವಿಡಿಯೋಸ್ ಏನು ತಗೊಂಡಂಗಿರ್ಲಿಲ್ಲ. ಅದಕ್ಕೆ ಏನು ತಗೊಂಡಿಲ್ಲ. ಏನ್ ತಗೊಂಡ್ವಿ ಅಂತ ಮನೆಗೆ ಹೋಗಿ ತೋರಿಸ್ತೀನಿ. ಈಗ ಡ್ರೆಸ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನ್ಯೂ ಫ್ಯಾಷನ್ಗೆ ಹೋಗ್ತಾ ಇದ್ದೀವಿ. ಸೊ ನೋಡೋಣ ಡ್ರೆಸ್ ಕಲೆಕ್ಷನ್ ಹೆಂಗಿದೆ ಅಂತ. ಡ್ರೆಸ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಬಂದ್ವಿ ನ್ಯೂ ಫ್ಯಾಷನ್ಗೆ. ಸೊ ನೋಡೋಣ. ಇದ್ರಲ್ಲಿ ತೋರ್ಸ್. ಒಂದು ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಚೆನ್ನಾಗಿಲ್ವಾ? ಚೆನ್ನಾಗಿದ್ಯಾ? ಇಲ್ಲಿ ನಿಂತ್ಕೊಂಡೆ ಚೆನ್ನಾಯ್ತಾ? ಆಯ್ತಾ? ಅಂದ್ರೆ ಈ ರೀತಿ ಸ್ಲೀವ್ಗೆಲ್ಲ ಈ ರೀತಿ ಇರೋದಿಲ್ವಾ? ಇದೊಂದೇ ಪೀಸಾ? ಇದ್ರಲ್ಲಿ ಎಕ್ಸೆಲ್ ಇದೊಂದೇನಾ ಇರೋದು?
ಇದರಲ್ಲಿ ಇದೊಂದು ಬೇಕಾ, ಅದೊಂದು ಬೇಕಾ?
ಸೊ ಡ್ರೆಸ್ ನೋಡ್ತಾ ಇದೀವಿ. ಕಲೆಕ್ಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಪಾಪ ನಾ ಶಾಪಿಂಗ್ ಮಾಡ್ತಿದ್ರೆ ಆರಾಮಾಗಿ ಬ್ಯಾಗ್ಗಳನ್ನ ಕ್ಯಾರಿ ಮಾಡ್ಕೊಂಡು ಲಾಲಿಪಾಪ್ ತಿನ್ಕೊಂಡು ಕುಂತವನು. ಏನಪ್ಪ ಬರ್ತೀಯ ನಮ್ ಜೊತೆ ಶಾಪಿಂಗ್ ಇನ್ನೊಂದ್ಸಲ? ಹಾ ಬರ್ತೀಯ? ಯಪ್ಪ, ನಾವು ಹುಡುಗಿರು ಶಾಪಿಂಗ್ ಅಂತ ಬಂದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಲ್ವಾ? ಬಂದಿದ್ದು 12 11 ಗಂಟೆಗೆ, ಆಗ್ಲೇ 1:30 ಟೈಮು. ಸೊ ಇವಾಗ ಇಲ್ಲಿ ರೆಡಿ ಡ್ರೆಸ್ ಎಲ್ಲ ತಗೊಂಡಿದ್ದಾಯ್ತು. ಸೊ ಡ್ರೆಸ್ ಪೀಸ್ ನೋಡೋಣ ಅಂತ ಅಂದ್ಬಿಟ್ಟು ನ್ಯೂ ಫ್ಯಾಷನ್ ಬಜಾರ್ಗೆ ಹೋಗ್ತಾ ಇದೀವಿ. ಸೊ ಡ್ರೆಸ್ ಪೀಸ್ ಚೆನ್ನಾಗಿರುತ್ತೆ. ಅವಾಗೆಲ್ಲ ಡ್ರೆಸ್ ಪೀಸ್ ಅಲ್ವಾ ಜಾಸ್ತಿ ಸ್ಟಿಚ್ ಮಾಡ್ಕೊಂಡು ಹಾಕೊಳ್ತಾ ಇದ್ದಿದ್ದು. ಇವಾಗ ಅದ್ರ ಸ್ಟಿಚಿಂಗ್ ಡ್ರೆಸ್ ಬರುತ್ತೆ ಅಂದ್ಬಿಟ್ಟು ಬರೀ ಡ್ರೆಸ್ಸೇ ತಗೊಳ್ತೀವಿ. ಬಟ್ ಏನೇ ಆದ್ರೂ ಸ್ಟಿಚಿಂಗ್ ಮಾಡಿ ಹಾಕೊಂಡಾಗೇನೆ ಚೆನ್ನಾಗಿ ಕಾಣಿಸೋದು. ಸೊ ಇವಾಗ ನ್ಯೂ ಫ್ಯಾಷನ್ ಬಜಾರ್ಗೆ ಹೋಗ್ಬೇಕು. ನೋಡೋಣ, ಅದ್ರ ಡ್ರೆಸ್ ಪೀಸ್ ತಗೊಳ್ಬೇಕು. ಕಲೆಕ್ಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಹಲೋ, ಹಾಯ್.
ಹಾಕಿರೋದು ಹಾಗಾದ್ರೆ ಕಾಟನ್.
ಸೊ ನೋಡ್ಬೇಕು, ಡ್ರೆಸ್ ಪೀಸ್ಗಳೆಲ್ಲ ಕಲೆಕ್ಷನ್ ತುಂಬಾ ಚೆನ್ನಾಗೈತೆ.
ಮೆಸೇಜ್ ಎಲ್ಲ ನಿಮ್ಗೆಲ್ಲ ರಿಪ್ಲೈಗೆ ಹಾಕಿರೋದೆಲ್ಲ ಒಳಗಡೆ ಹಾಕಿ ಬಂದ್ರೆ ಬೇಕಾದ್ರೆ ಬಾಂಬೆ ಐಟಮ್ ಬರುತ್ತೆ. ಇದು ಇವೆಲ್ಲ 3-3 ತಿಂಗಳಿಂದ ಆರ್ಡರ್ ಕೊಟ್ಟಿರೋದು, ಇವಾಗ ಬಂದು ನಿನ್ನೆ ಬಂದಿರೋದು. ಅದು 40 ಪೀಸ್ ಆರ್ಡರ್ ಕೊಟ್ಟಿರೋದು.
ಇವೇ ಚೆನ್ನಾಗಿರುತ್ತೆ ಇವಾಗ ಬಿಸ್ಲಿಗೂ ಅದಕ್ಕೂ ಕಾಟನ್.
ಹಾಕೊಳಕ್ ಕಂಫರ್ಟೇಬಲ್ ಆಗಿರುತ್ತೆ ನಿಮ್ಗೆ.
ಯಾಕಂದ್ರೆ ನಾವು ಒಂದ್ಸಲಿ ಹಾಕಿದ್ರೆ ವಾಶೆ, ಮತ್ತೆ ಹಾಕೊಳಲ್ಲ.
ಏನಾಗುತ್ತೆ ಯಾವ್ದು ಪ್ಯಾಕಿಂಗ್ಗಳು ಓಪನ್ ಆಗಿದೆ. 40 ಪೀಸ್ ಆರ್ಡರ್ ಕೊಟ್ಟಿದ್ದು, ಅದ್ರಲ್ಲಿ ಬಂದಿರೋ 15 ಪೀಸ್ ಆಗಿದೆ.
ಹಾ, ಆಯ್ತು, ಮಲ್ಕೋಕಂಡ.
ಓಹೋ ಅನ್ನೋ ಕತೆನ. ಆರಾಮಾಗಿ ಮಡ್ಕೋ ಮಲ್ಕೋ.
ಅದೇ ಕಾಟನ್ ಅಲ್ಲಿ ಹಾಕ್ತೀನಿ ಅಂದ್ರೆ ಇದೊಂದು ಬಾಂಬೆ ಐಟಮ್, ಇದು ಥಿಕ್ನೆಸ್ ಚೆನ್ನಾಗಿದೆ, ಒಂಚೂರು ಜಾಸ್ತಿ ಹಾಕಿಲ್ಲ ನೋಡ್ಬೇಕು ನಾನು.
ಫುಲ್ಲು ಸುಸ್ತಾಗ್ಬಿಟ್ಟಿದ್ದಾನೆ. ಸ್ನ್ಯಾಕ್ಸ್ ತಿನ್ನಕ್ ಹೋಗೋಣ?
ಚೆನ್ನಾಗಿದೆ, ನಿಮ್ಗೆ ಹಾಕೊಳ್ಳೋದು ಎಮರ್ಜೆನ್ಸಿ ಐರನ್ ಅವಶ್ಯಕತೆ ಇರಲ್ಲ.
ಇಲ್ಲೇ ಪಕ್ಕದಲ್ಲೇ ಫ್ರೆಂಚ್ ಫ್ರೈಸ್ ಸಿಗುತ್ತೆ.
ಈ ಸಲ ಐರನ್ ಮಾಡಬೇಕಾಗುತ್ತೆ, ಐರನ್ ಅವಶ್ಯಕತೆ ಇರಲ್ಲ. ಒಂಚೂರು ಒಳಗಡೆ
ಹೋಗೋಣ.
ಹಾ, ಅದು ಮೇನ್ ಇಂಪಾರ್ಟೆಂಟ್.
ಇದಕ್ಕಂತ ಐರನ್ ಅವಶ್ಯಕತೆ ಇರಲ್ಲ. ನಿಮ್ಗೆ ಅವಾಗ
ನನ್ಗೊಂದ್ ಡ್ರೆಸ್ ಕೊಡ್ಸು, ಅದನ್ನ ತಕೊಡುಮಂತೆ. ಯಾಕೆ ನನ್ಗೂನು?
ಇದೇ ಕಲರ್
ಎಲ್ಲಿ? ಅಲ್ಲಿ ನಾನ್ ತಕೊಂಡ ಅಲ್ಲಿ. ಸೊ ಇವಾಗ ಡ್ರೆಸ್ ಪೀಸ್ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದೀವಿ. ಮೊನ್ನಂತೂ ಫುಲ್ಲು ಕುಣಿತಾನ್ ಬೆಡ್ಡಲ್ಲಿ. ಚೆನ್ನಾಗಿದೆ ಡ್ರೆಸ್ ಮೆಟೀರಿಯಲ್.
ಎಲ್ಲ ಲೈಟ್ ಕಲರ್.
ಸಮ್ಮರ್ಗಂತೂ ಇವೇ ಬೆಟರ್ ಅಂತ ಅನ್ಸುತ್ತೆ ಕಾಟನ್ ಅಲ್ಲಿ.
ಡಾರ್ಕ್ ಕಲರ್ಗಳು ಶೇಡ್ ಆಗುತ್ತೆ. ನಿಮ್ಗೆ ಹತ್ರ ನೆಕ್ ವರ್ಕ್ ಬರುತ್ತೆ.
ನಿನ್ ಫೋನು
1 2 3 4 5 6 ಕಲರ್,
ನೀನು ವಿಡಿಯೋ ಮಾಡಿ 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 ಸುಟ್ಟೇ ಹೋಗಿತ್ತು.
ಫೋನೇ ಸುಟ್ಟೋಗೈತಾ? ಫುಲ್ ಬಿಸಿ ಬಂದ್ಬಿಟ್ಟೈತೆ ಫೋನ್.
ಡಾರ್ಕ್ ಕಲರ್.
ಅದ್ನೇ ಹೇಳ್ತಾವನೆ. ಬಿಸಿಲು ಜಾಸ್ತಿ ಅಲ್ಲಪ್ಪ ಆಚೆಗಡೆ, ಅದಕ್ಕೆ. ನೀನ್ ಒದ್ದಾಡು, ಇದ್ಬಿಡು ಇವ್ರ ಅಂಗಡಿಲೇನೆ. ಯಾಕೆ
ಪಾಪ ನಮ್ಮ ಅಂಗಡಿಯಲ್ಲಿ ಇದ್ರೆ ಆರಾಮಾಗಿ ಕುತ್ಕೊಳಂಗಿಲ್ಲ, ಕೆಲಸ ಮಾಡ್ಬೇಕು,
ನೋಡ, ಅದೆಲ್ಲ ಮಡ್ಚಿಡ್ಬೇಕು, ಇದನ್ನೆಲ್ಲ
ಎಲ್ಲ ಕವರ್ ಪ್ಯಾಕ್ ಮಾಡಿ ಇಕ್ಬೇಕು, ಸೈಡಿಗೆ ಎಲ್ಲ ಇಕ್ಬೇಕು.
ಇಡ್ತೀಯಾ? ಮಂಡ್ಯಕ್ಕೆ ಹೋಗ್ಬೇಕಾ ನೀನು? ಸೊ ಈ ಬ್ಲ್ಯಾಕ್ ಒನ್ ಅಂತೂ ತುಂಬಾನೇ ಚೆನ್ನಾಗಿದೆ. ಬಟ್ ನಾನು ಬ್ಲ್ಯಾಕ್ ಒನ್ ಯೂಸ್ ಮಾಡಂಗಿಲ್ಲ. ಸೊ ಯಾರು ಯೂಸ್ ಮಾಡಬೇಡ ಅಂತ ಹೇಳಿದ್ದಾರೆ, ಅದಕ್ಕೆ ಬ್ಲ್ಯಾಕ್ ಯೂಸ್ ಮಾಡಲ್ಲ. ಬಟ್ ಅದು ಅಷ್ಟೇ, ಇದು ಅಷ್ಟೇ ಚೆನ್ನಾಗಿದೆ. ಯಾಕೋ ಯಾವುದು ಯೂಸ್ ಮಾಡಬೇಡ ಅಂತ ಅದ್ರ ಮೇಲೆ ಲವ್ ಜಾಸ್ತಿ ಅನ್ಸುತ್ತೆ ನೋಡಿ. ಇದು ಚೆನ್ನಾಗಿದೆ. ಅವನು ನಿನ್ಗೆ ಯಾವ್ದು ಇಷ್ಟ ಆಯ್ತು? ಕರೆಕ್ಟಾಗಿ ತೋರಿಸ್ಬೇಕು ಯಾವ್ದು ಇಷ್ಟ ಆಯ್ತು ಅಂತ. ಅದಿಷ್ಟ ಆಯ್ತಾ?
ಸೊ ಇವಾಗ ಶಾಪಿಂಗ್ ಎಲ್ಲ ಮಾಡಿ ಫುಲ್ ಸುಸ್ತಾಗಿತ್ತು ಅಂತ ಹೇಳ್ಬಿಟ್ಟು ಇಲ್ಲೇ ನಮ್ದು ಯಾವಾಗಿದ್ರು ನಮ್ಮ ಅಡ್ಡ. ಇವಾಗ ಇಲ್ಲಿ ಬಂಗಾರಪೇಟೆ ಚಾಟ್ಸ್ ಅಲ್ಲಿ ಇಷ್ಟ ಆಗ್ಬಿಟ್ಟು ಬೇರೆ ಎಲ್ಲಿ ಹೋಗ್ಬೇಕು ಅಂದ್ರೆ ಬೇಜಾರಾಗುತ್ತೆ. ಸೊ ಇಲ್ಲಿಗೆ ಬಂದಿದ್ದೀವಿ ಚಾಟ್ಸ್ ತಿನ್ನೋಣ ಅಂತ. ಸೊ ಇಷ್ಟು ಶಾಪಿಂಗ್ ಶಾಪಿಂಗ್ ಶಾಪಿಂಗ್. ಸೊ ಇವಾಗ ಡ್ರೆಸ್ ಪೀಸ್ ಎಲ್ಲ ತಗೊಂಡಿದ್ದಾಯ್ತು. ಹಾಗೆ ಸ್ವಲ್ಪ ಸೀರೆಗಳೈತೆ, ಎಲ್ಲ ಬ್ಲೌಸ್ ಕೊಡಬೇಕು, ಹಾಗೆ ಡ್ರೆಸ್ ಸ್ಟಿಚಿಂಗ್ ಮಾಡಕ್ ಕೊಡ್ಬೇಕು. ಇವು ತಗೊಬಿಡ್ತೀವಿ, ಅವು ಸ್ಟಿಚಿಂಗ್ ಮಾಡಕ್ಕೇನೆ ಅರ್ಧ ಬಂಡವಾಳ ಹಾಕ್ಬೇಕು. ಸೊ ಇವಾಗ ಬಂಗಾರಪೇಟೆ ಚಾಟ್ಸ್ಗೆ ಚಾಟ್ಸ್ ತಿನ್ನೋಣ ಅನ್ಕೊಂಡ್ ಬಂದಿದ್ವಿ. ಇಲ್ಲಿ ನೋಡಿ ಪೇಂಟಿಂಗ್ಸ್
ಅಮ್ಮ, ಈ ಕಲ್ಲಲ್ಲಿ ಸಿಕ್ಕಾಕ್ತಾರೆ.
ಕಲ್ನ ಫಿಶ್ಗೆ ಜಲಿಕಲ್ಲ ಆಯ್ತು ಬಾ, ಎತ್ಕೊಂಡೋಗು ಮಂಡಿಕೆ.
ನಡಿ ಆಯ್ತು.
ಇದು ಬೇರೆ ತರದ್ದು.
ಈ ಕಲ್ನೆಲ್ಲ ಮಂಡಿಗೆ ಎತ್ಕೊಂಡೋಗು.
ಎತ್ಕೊಂಡು ಹೋಗಕ್ಕೆ ಆಗಲ್ಲ ಅದಕ್ಕೆ ಅವನು
ಈ ತರದ್ದು.
ಅದು ಇವರು ಜ್ಯುವೆಲರಿ ಶಾಪ್ ಅವ್ರು ಬ್ಯಾಗ್ ಕೊಟ್ರಲ್ಲ, ಅದಕ್ಕೆ ತುಂಬ್ಕೊಬಿಡು.
ಒಂದೇ ಒಂದು ತಿಂತಲ್ಲ.
ಒಂದೇ ಒಂದ್ ತಿನ್ನೋ, ಚೆನ್ನಾಗಿರುತ್ತೆ.
ಪಾನಿ ಹಾಕಲ್ಲ, ಹಂಗೆ ತಿನ್ನು.
ಪಾಣಿ ಹಾಕೊಂಡು ತಿನ್ಬೇಕು.
ತಿಂತೀಯಾ? ನಾನು ಹಾಕೊಡ್ತೀನಿ, ದಯವಿಟ್ಟು.
ಪಾಣಿ ಇರ್ಬೇಕು.
ಕುಡಿತೀಯ ಹಂಗೆ?
ಹೆಂಗೈತೆ?
ಸ್ವಲ್ಪ
ಸ್ಪೈಸಿನಾ? ಕುಡಿತೀಯಾ?
ಚಾಕು.
ಹಾಕ್ಲಾ?
ಸೊ ಪಾನಿಪುರಿ ಹೇಳಿದ್ವಿ. ಒಂದು ಏನ್ ಹೇಳಿದ್ದೆ ನಿನ್ಗೆ?
French fries.
French fries.
ಇನ್ನು ಒಂದಿಲ್ಲ ಅದು.
ಇನ್ನು ಬಂದಿಲ್ಲ ಅದು.
ತಿಂತೀಯಾ ಬಬ್ಲು?
ಬಾಯ್ ಮಾಡು,
ನಮ್ಮ ಅತ್ತೆ ಮಾವ ಇರ್ತಾರಲ್ಲ, ಅವ್ರು ಕರ್ಕೊಂಡ್ ಬರ್ತಾರೆ.
ಬಾಯ್ ಕೈ ಮಾಡು, ಮಾಡು.
ಅವರೇ ಕರ್ಕೊಂಡ್ ಬರ್ತಾರ?
ಬಾಯ್.
ನಾವಿಲ್ಲ ಅಕ್ಕ ನಮ್ಗೆ.
ಏನದು?
ಇಲ್ಲಿಂದ 1 ಆಗುತ್ತೆ ಅಷ್ಟೇ. ಸಿಕ್ಕಾಪಟ್ಟೆ ಓಡಾಡ್ತಾರಲ್ಲ ಅದು ಇದು ಕೆಲ್ಸಕ್ಕೆ ಹೋಗ್ಬಿಟ್ಟು ಕರ್ಕೊಂಡ್ಬಿಡ್ತಾರೆ, ಹಾಗೆ ಕರ್ಕೊಂಡ್ ಬರ್ತಾರೆ.
ನಿಮ್ಮ ಅಮ್ಮನ್ಗೆ ಹೇಳು. ನಿಮ್ ಫ್ರೆಂಡ್ಸ್ ಬಂದಿದ್ರು ಅಂತ ಹೇಳ್ತೀಯಾ? ಹೇಳಮ್ಮ.
ನಾವ್ ಹಿಂಗ್ ಬಂದ್ರೆ ಯಾವಾಗ್ಲೂ ಒಂದಿನ ಬಂದು ಹೊರಟೋಗ್ತೀವಿ ಒಂದೇ ದಿನಕ್ಕೆ.
ಬಾಯ್.
ಹೊನ್ನು ಎಷ್ಟೊತ್ತಾಯ್ತು ನಾವು ಕನಕಪುರ ಬಂದು, ಇನ್ನ ಮುಗ್ದಿಲ್ಲ. ಸೊ ಇವಾಗ ಇದು ಲೈನಿಂಗ್ ಅಂಗಡಿ ಹತ್ರ ಇದೀವಿ. ಸೊ ಲೈನಿಂಗ್ ತಗೊಂಡು ನೆಕ್ಸ್ಟು ಮನೆಗೆ ಹೋಗೋದೇ. ಅಪ್ಪ 3:30 ಆದರೂ ಇನ್ನೂ ಶಾಪಿಂಗ್ ಅಂತೂ ಮುಗ್ದೇ ಇಲ್ಲ. ಸೊ ನಿಮಗೆ ಲೇಸು ಹಾಗೆಯೇ ಏನು ಬೇಕು, ಲೈನಿಂಗ್ದು, ಟೈಲರಿಂಗ್ ಏನೇನು ಬೇಕೋ ಎಲ್ಲ ಸಿಗುತ್ತೆ ಇಲ್ಲಿ. ಸೊ ಯಾರಿಗಾದ್ರೂ ಅವಶ್ಯಕತೆ ಇತ್ತು ಅಂದರೆ ಬಂದು ತಗೊಳ್ಳಿ. ಸೊ ಅಫೋರ್ಡಬಲು ಹಾಗೆ ಹೋಲ್ಸೇಲ್ ಪ್ರೈಸಲ್ಲೇ ಹಾಕ್ಕೊಡ್ತಾರೆ. ಈಗ ಲಾಸ್ಟು ಶಾಪು ಮಯೂರ ಬೇಕರಿಗೆ ಬಂದಿದ್ದೀವಿ. ಸೊ ಮನೆಗೊಂದು ಸ್ವಲ್ಪ ಐಟಮ್ಸ್ ತಗೊಂಡೋಗೋಣ ಅಂತ. ಅಲ್ಲಿ ಯಾಕ ಬ್ರೆಡ್ ರಸ್ಕ್ ತಗೋತಾ ಇದ್ದಾರೆ. ನಾನಂತೂ ಫುಲ್ಲು ಸುಸ್ತು. ಸೊ ರೆಸ್ಟ್ ಮಾಡ್ಕೊತಿದ್ದೀನಿ. ಹಾಗೆಯೇ ರುಚಿಗೆ ಸಾಗುಗೆ ಡೈರಿ ಮಿಲ್ಕ್ ತಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಏನಾದರೂ ಸ್ವೀಟ್ ನಾನು ಕೊಡೋಣ ಅಂತ. ಸೊ ಶಾಪಿಗೆಲ್ಲ ಮುಗಿಸ್ಕೊಂಡು ಬಂದಿದ್ದೆ. ರುಚಿನೂ ಸಾಗರ್ ಆಲ್ರೆಡಿ ಬಂದಿದ್ರು. ಎಷ್ಟೊತ್ತೈತ್ರೆ ಬಂದು
15.
ಇಲ್ಲಿಗೆ ಬಂದು? ಆದ್ರೆ ಫಸ್ಟೇ ಬಂದು ಕಾಲ್ ಮಾಡಿದ್ರು. ಬಟ್ ನಾನು ಅವಾಗ ತಾನೇ ಶಾಪಿಂಗ್ ಹೋಗಿದ್ದೆ. ನೀವು ಮೊದಲೇ ಫೋನ್ ಮಾಡಿ ಹೇಳಿದ್ರೆ ಇದ್ಬಿಟ್ಟೆ ಹೋಗ್ತಿದ್ದೆ. ಸೊ ಇವಾಗ ಬಂದ್ರು. ಸೊ ನಾನು ಹಳೆ ವಿಡಿಯೋದಲ್ಲೇ ಒಂದ್ಸಲ ಹೇಳಿದ್ದೆ ಅವ್ರದ್ದು ಪರ್ಸೆಂಟೇಜ್ ಎಷ್ಟು ಅಂತ. ಸೊ ಇರಿ, ಅವ್ರ ಕೈಲಿ ಇನ್ನೊಂದ್ಸಲ ಹೇಳ್ತೀನಿ. ಈ ಕಡೆ 96, ಏಳ್ದು 94 ತಾನೇ?
93. 93.
93ನಾ? 93ನಾ? ಸೊ ಇವನು 96, ಇವಳು 93. ಅದಕ್ಕೆ ಸ್ವೀಟ್ ಕೊಡೋಣ ಅಂದ್ಬಿಟ್ಟು ಬಂದವ್ರೆ. ಸೊ ಸ್ವೀಟ್ ಕೊಟ್ಟವ್ರೆ. ನೆಕ್ಸ್ಟ್ ಏನ್ ತಗೊಂತೀಯ ನೀನು?
ಸೈನ್ಸ್.
ಸೈನ್ಸ ನೀನು?
ಕಾಮರ್ಸ್.
ಕಾಮರ್ಸ್. ಸೊ ನೋಡೋಣ ಮುಂದಕ್ಕೆ ಹೆಂಗ್ ಓದ್ತಾರೆ ಅಂತ. ಒಳ್ಳೇದಾಗ್ಲಿ ಇಬ್ರಿಗೂನು. ಸೊ ನಾನು ಹಂಗೆ ಸ್ಮಾಲ್ ಆಗಿ ನಾನು ಏನೋ ಅಂತ ತಂದಿದ್ದೀನಿ. ಸೊ ನಂದೇ ಸ್ವಲ್ಪ ಲೇಟ್ ಆಯ್ತು ಪಾಪ, ಅವ್ರಿಗೆ ಲೇಟ್ ಆಗ್ಬಿಟ್ಟೈತೆ, ಹೋಗ್ಬೇಕು ಊರ್ಗಿಬ್ರಿಗೆ. ಸೊ ಸಿಂಪಲ್ ಆಗಿ ಏನೂ ತರಲಿಲ್ಲ, ಚಾಕ್ಲೇಟ್ ಒಂದು ತಂದೆ ಅಷ್ಟೇ.
Thank you ಕಾವ್ಯಕ್ಕ.
Thank you ಅಕ್ಕ.
ತಕೋ ರುಚಿ. ಸೊ ಇವಾಗ ಹೊರಡ್ತಾರೆ ಇಬ್ರಿಗೂನು. ಇವಾಗ ಹೋಗ್ಬೇಕು ಅವರು, ಅವರಿಬ್ರು ಬೈಕಲ್ಲಿ ಬಂದವ್ರೆ. ಸೊ ಹುಷಾರಾಗಿ ಹೋಗಿ. Bye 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 bye.
bye Bye.
ಅಮ್ಮ ಸ್ವೀಟ್ ಸ್ವೀಟ್ ಕೇಕ್ ಮನೆಯಿಂದ ಸ್ವೀಟ್ ತಂದಿದ್ದಾನೆ. Thank you, thank you so much. ಅದು ಹುಡಿಕೊಂಡು ಬಂದು ಕೊಟ್ಟಿದ್ದಕ್ಕೆ thank you so much. ಬರ್ತಾರಾ ಇಲ್ವಾ ನನ್ಗೆ ಗ್ಯಾರಂಟಿ ಇರ್ಲಿಲ್ಲ ಬರ್ತಾರೆ ಅಂತ. ಸೊ ಹುಡಿಕೊಂಡು ಬಂದು ಕೊಟ್ಟಿದ್ದಕ್ಕೆ thank you so much. ಅಮ್ಮನವ್ರಿಗೂ ಹೋಗಿ ಹೊಂಗಾಣಿ ದೊಡ್ಡಿಗೆ ಹೋಗಿದ್ರಿ ಅಲ್ವಾ? ಹೊಂಗಾಣಿ ದೊಡ್ಡಿಗೆ ಹೋಗಿ ಅಲ್ಲೂ ಕೂಡ ಸ್ವೀಟ್ನ ಕೊಟ್ಬಿಟ್ಟು
ಶ್ವೇತಕ್ಕೊಂದು ಮೀಟ್ ಮಾಡಿ
ಸ್ವೀಟ್ ಮಾಡ್ಕೊಂಡು ಮೀಟ್ ಮಾಡಿ ಆವಾಗ ಸ್ವಲ್ಪ ಆಡ್ಕೊಂಡು.
ಶ್ವೇತಕ್ಕನ್ ಮೀಟ್ ಮಾಡಿ ಆಡ್ಕೊಂಡು ಸೊ ಇವಾಗ ಬಂದಿದ್ದಾರೆ. ಅಮ್ಮ ಏನದು ತಿಂತೀಯಾ? ಹಾ, ನೀನ್ ತಿನ್ನಂಗಿಲ್ಲ, ನೀನ್ ತಿನ್ನಂಗಿಲ್ಲ.
ಏನಿದು ಇಲ್ಲ ಏನದು? ಅಯ್ಯೋ ಅಯ್ಯೋ.
ಇನ್ನೇನು ಸಮಾಚಾರ?
ಏನಿಲ್ಲ ಅಕ್ಕ.
ಏನೂ ಇಲ್ಲ ಅಕ್ಕ.
Thank you. ಏನ್ ನೆಕ್ಸ್ಟ್, ಸೈನ್ಸಾ ಕಾಮರ್ಸಾ? ಇವನ್ ಸೈನ್ಸು, ನಾನು ಕಾಮರ್ಸ್.
ನಾನು ಸೈನ್ಸ್.
Science, commerce.
ಅವನು ಬ್ರಿಲಿಯಂಟ್ ಸ್ಟೂಡೆಂಟು, ಅದಕ್ಕೆ ಸೈನ್ಸ್.
ಅಯ್ಯೋ, ಸೈನ್ಸ್ ತಗೊಂಡ್ರೆ ಏನಾದ್ರು ಮಾಡ್ಬೋದು ಕಣಪ್ಪ.
ಮ್ಯಾಥ್ಸಲ್ಲೇ ಬ್ರಿಲಿಯಂಟ್ ಅವನು.
ಮ್ಯಾಥ್ಸಲ್ಲಿ ಕಿಕ್ಕಿದ್ರೆ ಸೈನ್ಸ್ ಮಾಡ್ಬೋದು. ಮ್ಯಾಥ್ಸ್ ಇಲ್ಲ ಅಂದ್ರೆ ಸೈನ್ಸ್ ಮಾಡೋಕ್ಕಾಗಲ್ಲ. ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಓದ್ಕೊಬಿಡ್ಬೋದು, ಮ್ಯಾಥ್ಸ್ ಓದಕ್ಕಾಗಲ್ಲ. ಇಲ್ಲ ಆದಿತ್ಯ ಸರ್ ನಿಂದು
ಆದಿತ್ಯ.
ಎಲ್ಲಿಲ್ಲ ಅಂದ್ರೆ ಕಳ್ಸ್ಬಿಟ್ಟು ಬರ್ತೀನಿ ಕಣಪ್ಪ.
ಹಾಂ, ಬಾಯ್ ವನು.
ಎಲ್ಲಿ ಗೊತ್ತಿದ್ಯಾ?
ಅವ್ರು ನಾನು ಊರಿಗೆ ಹೋಯ್ತಾ ಇದ್ದೀನಿ ಅಂಗಡಿ ದೊಡ್ಡಿ.
ಹಾ, ನೀನ್ ಹೇಳ್ದಲ್ಲ ಕಳ್ಸ್ಬಿಡೋಣ ಅಂತ.
ಸುಮ್ಮನೆ ಬಾಯ್ ಬಾಯ್.
ತೆಂಗಿನಕಾಯಿ, ನಿಂಬೆಹಣ್ಣು.
ಹ್ಞೂ ಸರಿ, ಬಾಯ್ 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 ಬಾಯ್.
ಶಾಪಿಂಗ್ ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ. ಅಪ್ಪ, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಸಾಕಾಗೋಯ್ತು. ಸೊ ಏನು ಜ್ಯುವೆಲರಿ ಶಾಪ್ ಮಾಡಿದ್ವಿ ಅಂತ ಅಲ್ಲಿ ತೋರ್ಸೋಕ್ಕಾಗಿಲ್ಲ. ಸೊ ಮನೆಗೆ ಬಂದ್ಮೇಲೆ ತೋರಿಸ್ತೀನಿ ಇದನ್ನೆಲ್ಲ. ಸೊ ಫೈನಲಿ ದೀಪಕ್ ಜ್ಯುವೆಲರ್ಸಲ್ಲಿ ತಗೊಂಡು ಬಂದ್ವಿ. ಸೊ ಟಡ ಇಯರಿಂಗ್ಸೇ ತಗೊಳ್ಳೋಣ ಅಂತ ಡಿಸೈಡ್ ಆಗಿದ್ದೀವಿ. ಯಾವ ಥರ ಡಿಸೈನ್ ಇದೆ ಏನು ಅಂತ ತೋರಿಸ್ತೀನಿ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದೇನೋ ಅಮ್ಮನಿಗೆ ಅಂತ ಏನಿಲ್ಲ, ಬಟ್ ಈ ಜ್ಯುವೆಲರಿ ನೋಡಿದ್ರೆ ಅಮ್ಮ ನಿನಗೆ ತಗೊಂತಾನೆ ಹೇಳಿದ್ದು. ಸೊ ಇಬ್ರಿಗೂ ಸೆಟ್ ಆಗೋ ಥರನೇ ತಗೊಂಡ್ ಬಂದಿದ್ದೀವಿ. ಸೊ ಯಾರಾದರೂ ಹಾಕೊಳ್ಬೋದು ಅಂತ. ಸೊ ನೋಡಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬಾನೇ ಚೆನ್ನಾಗಿದೆ. ಅದರಲ್ಲೂ ಕಿವಿ ತುಂಬ ಕುಂತ್ಕೊಳ್ಳುತ್ತೆ. ಇವಾಗಂತೂ ಯಾರ ಕಿವಿಲಿ ನೋಡಿದ್ರು ಈ ಜ್ಯುವೆಲರಿ ಅಂತೂ ಇದ್ದೇ ಇರುತ್ತೆ. ಚೆನ್ನಾಗಿದೆ. ಸೊ ನೋಡಿ, ಇರಿ ಒಂದು ನಿಮಿಷ, ದೂರದಲ್ಲಿದೆಯಲ್ಲ, ಚೆನ್ನಾಗಿ ಕರೆಕ್ಟಾಗಿ ಕಾಣಿಸಲ್ಲ ಅನ್ಸುತ್ತೆ, ಹತ್ರದಿಂದ ತೋರಿಸ್ತೀನಿ ಹೆಂಗಿದೆ ಏನು ಅಂತ. ಸೊ ತುಂಬಾನೇ ಚೆನ್ನಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನಿಮಗೂ ಕೂಡ ಇಷ್ಟ ಆಯ್ತಾ ಕಮೆಂಟ್ ಮಾಡಿ ನೋಡೋಣ. ಸೊ ಗೈಸ್ ನೋಡಿ, ಇದೇ ಡಿಸೈನು. ಸೊ ಚೆನ್ನಾಗಿದ್ಯಾ? ನಮ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಲೈಟಿಂಗ್ಸ್, ಸ್ವಲ್ಪ ಲೈಟಿಂಗ್ಸ್ ಇರೋದ್ರಿಂದ ಈ ರೀತಿ ಕಾಣಿಸ್ತಿದೆ, ಬಟ್ ಡೈರೆಕ್ಟಾಗಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ನಿಮಗೂ ಕೂಡ ಇಷ್ಟ ಆಯ್ತಾ ನೋಡೋಣ ಹೇಳಿ. ನನ್ಗಂತ್ರದಿಂದ ಡಿಸೈನ್ ಹೇಗಿದೆ ಅಂತ. ಸೊ ಎಷ್ಟು ಚೆನ್ನಾಗಿದೆ ನೋಡೋಣ. 10 ಆಫ್ 10ಗೆ ಎಷ್ಟು ಕೊಡ್ತೀರಾ ಅಂತ ಎಷ್ಟು ರೈಟಿಂಗ್ಸ್ ಕೊಡ್ತೀರಾ ಅಂತ ಕಮೆಂಟ್ ಮಾಡಿ. ನಮ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬಾನೇ ಚೆನ್ನಾಗಿದೆ. ನೋಡಿ, ಈ ರೀತಿ ಚೆನ್ನಾಗಿದೆ. ಬಟ್ ಇದು ಲೈಟಿಂಗ್ಸ್ ಎಲ್ಲ ಇರೋದ್ರಿಂದ ಇದು ಸ್ವಲ್ಪ ಬೇರೆ ತರ ಕಾಣಿಸುತ್ತೆ, ಬಟ್ ವಿತೌಟ್ ಲೈಟಿಂಗ್ಸ್ ಅಲ್ಲಿ ತುಂಬಾನೇ ಡೈರೆಕ್ಟ್ ಆಗಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಡಿಸೈನು ಅಷ್ಟೇ ಯೂನಿಕ್ ಆಗಿ ಚೆನ್ನಾಗಿದೆ. ಇಲ್ಲಿ ಮಧ್ಯದಲ್ಲಿ ಅಳ್ಳಿರೋದು ಅಷ್ಟೇ ರುಬಿ ಇರೋದ್ರಿಂದ ಒಂಥರ ಹೈಲೈಟ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಹೇಗಿದೆ ಇಯರಿಂಗ್ಸ್, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಸೊ ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೇನೆ ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೊಂದು ವ್ಲಾಗ್ ಇಲ್ಲ ರೆಸಿಪಿ ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.